ನಾಗೇಶ್ ಕುಮಾರ್ ಮತ್ತು ಜೆ ಜೆ ಶ್ರೀನಿವಾಸರವರು ಜೆ ಜೆ ಶ್ರೀನಿವಾಸರವರ ನಿರ್ದೇಶನದಲ್ಲಿ ಎರಡೂ ಚಿತ್ರಗಳು ಕೂಡ ಮೂಡಿ ಬರ್ತಾ ಇರೋದು ಅಂದ್ರೆ ಮೂಡ್ ಬರ್ತಾ ಇದೆ ಬಹಳ ಖುಷಿ ನಾನು ಅತ್ಯಂತ ಸಂತೋಷದಿಂದ ಈ ಚಿತ್ರ ಯಶಸ್ವಿ ಆಗಲಿ ಅಂತ ಹೇಳಿ ಕಸ್ಟಡಿ ಚಿತ್ರದ ಟ್ರೈಲರ್ನ ಬಿಡುಗಡೆ ಮಾಡಿ ಅಂತ ನಮ್ಮ ಆಪರೇಟರ್ನ ಕೇಳ್ಕೊಡ್ತೀನಿ ಆಲ್ ದ ಬೆಸ್ಟ್ ತಿರುಗಿ ನಾನು ಏನು ಹೇಳಕ್ ಹೋಗಲ್ಲ ಅಣ್ಣ ಏನು ಹೇಳೋದು ಅದಕ್ಕೆ ಅನುಮೋದನೆ ಮಾಡಿಕೊಂಡು ಪಾಲ್ಗೊಂಡಿದ್ರು ಟ್ರೈಲರ್ನ ಲಾಂಚ್ ಮಾಡಿ ಧನ್ಯವಾದಗಳು ಇಬ್ಬರಿಗೂ ಕೂಡ ಪಾಲ್ಗೊಂಡು ಈ ಸಿನಿಮಾಗೆ ಕಸ್ಟಡಿ ಈ ಸಿನಿಮಾಗೆ ಶುಭವಾಗ್ಲಿ ಎಲ್ರಿಗೂ ನಮಸ್ಕಾರ ಒಂದು ವಾರಗಳ ಮುಂಚೆ ನನಗೆ ಜಯ ಜಯ ಶ್ರೀನಿವಾಸ ಅವರು ಭೇಟಿಯಾದರು ನಾಗೇಶ್ ಕುಮಾರ್ ಅವರು ದೂರವಾಣಿ ಮುಖಾಂತರ ನನ್ನನ್ನು ಸಂಪರ್ಕ ಮಾಡಿದ್ರು ಅವರು ನೇರವಾಗಿ ಬಂದು ನನ್ನನ್ನು ಈ ಒಂದು ಇದು ಟ್ರೈಲರ್ ರಿಲೀಸ್ಗೆ ನೀವು ಬರಬೇಕು ಅಂತ ಹೇಳಿದಾಗ ನನಗೆ ಭಾಳ ಖುಷಿ ಆಯಿತು ರೀ ನಿಮ್ಗೆ ಎಷ್ಟು ಧೈರ್ಯ ಇದೆ ಎರಡು ಚಿತ್ರಗಳನ್ನು ಒಂದೇ ದಿನ ಬಿಡುಗಡೆ ಮಾಡ್ತಾ ಇದ್ದೀರಲ್ಲ ಈ ಧೈರ್ಯಕ್ಕೆ ನಾವೆಲ್ಲರೂ ಮೆಚ್ಕೋಬೇಕು ನಿಮ್ಗೆ ಒಳ್ಳೇದಾಗಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳಿದೆ ಅವತ್ತೇ ಒಂದು ಮಾತು ಹೇಳಿದೆ ಯಾವತ್ತು ಬಿಡುಗಡೆ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು ಎಂಟನೇ ತಾರೀಕು ವರಮಾಲಕ್ಷ್ಮಿ ಹಬ್ಬ ಅವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅಲ್ಲೇ ಹೇಳಿದೆ ನಾನು ನನಗೆ ಇಪ್ಪತ್ತು ವರ್ಷದ ಹಿಂದಿನ ನೆನಪಾಯಿತು ನಾನು ನನ್ನ ಚಿತ್ರ ಕನಸುಗಾರ ಅದರ ಹಂಚಿಕೆದಾರರು ಇಲ್ಲೇ ಇದ್ದಾರೆ ಶಿಲ್ಪಾ ಶ್ರೀನಿವಾಸವರು ಕನಸುಗಾರ ಚಿತ್ರವನ್ನು ಆವತ್ತು ಬಿಡುಗಡೆ ಮಾಡಿದೆ ಓಹೋ ಅಂತ ಹೋಗಿದೆ ನಿಮ್ಮ ಎರಡೂ ಚಿತ್ರಗಳು ಕೂಡ ಅದೇ ರೀತಿ ಆ ತಾಯಿ ನಿಮಗೆ ಆಶೀರ್ವಾದ ಮಾಡಲಿ ಅಂತ ಅವತ್ತೇ ನಾನು ಹೇಳಿದ್ದೆ ಈ ವೇದಿಕೆಯಲ್ಲೂ ಕೂಡ ಅದನ್ನೇ ಹೇಳ್ತೀನಿ ಸ್ನೇಹಿತರೆ ಭಾಳ ಖುಷಿಯಾಯಿತು ಈ ವಾರದಲ್ಲಿ ಮೂರು ಚಿತ್ರಗಳು ಬಿಡುಗಡೆ ಆಗಿದ್ದಾವೆ ಮೂರು ಚಿತ್ರಗಳು ಕೂಡ ಯಶಸ್ವಿ ಅನ್ನೋದು ಕನ್ನಡಿಗರಿಗೆ ಒಂದು ಏಳರಲ್ಲಿ ಸದ್ ಮಾಡ್ತಾ ಇರೋದು ಮೂರು ಪಿಕ್ಚರು ಆ ಇನ್ನೊಂದು ಪಿಕ್ಚರು ಸುಪ್ರೋ ಸೊ ಏನೋ ಒಂದು ಪಿಕ್ಚರ್ ಚಿತ್ರ ಸುಪ್ರೋ ಬಹಳ ಖುಷಿ ಆಯ್ತು ನೋಡಿ ನೆನ್ನೆ ನಾನು ಮತ್ತೆ ನಮ್ಮ ಕಾರ್ಯದರ್ಶಿಯವರು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಅವರು ನನಗೆ ಮೊಬೈಲ್ ಓಪನ್ ಮಾಡಿ ತೋರಿಸಿದ್ರು ಇಡೀ ಬೆಂಗಳೂರು ಸಿಟಿಯಲ್ಲಿ ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ಚಿತ್ರಮಂದಿರ ಹೌಸ್ಫುಲ್ ತೋರಿಸ್ತಾ ಇತ್ತು ಸಿಂಗಲ್ ಸ್ಕ್ರೀನು ಸೇರಿ ಎಷ್ಟು ಖುಷಿ ಆಗುತ್ತೆ ಏನು ಬಂಟ್ವಾಳ ಹಾಕಿದ್ದಾರೆ ನೋಡ್ರಿ ಜನಕ್ಕೆ ಜನನ ನಾವು ಬೈಬಾರ್ದು ಒಳ್ಳೆ ಚಿತ್ರ ಮಾಡ್ತಾರೆ ಮಾಡಿದ್ರೆ ಖಂಡಿತ ಜನ ಬರ್ತಾರೆ ಅನ್ನೋದಕ್ಕೆ ಆ ಚಿತ್ರನೇ ಸಾಕ್ಷಿ ಮತ್ತೆ ಎಕ್ಕ ಮತ್ತೆ ಇನ್ನೊಬ್ಬ ಯುವ ನಟ ಜನ ಜನಾರ್ದನ್ ರೆಡ್ಡಿ ಅವರ ಮಗ ಜೂನಿಯರ್ ಆ ಚಿತ್ರ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಕನ್ನಡ ಚಿತ್ರರಂಗಕ್ಕೆ ತಡೆದಂತ ಶಾಪ ಏನೋ ವಿಮುಕ್ತಿ ಆಯ್ತೇನೋ ಅಂತ ಹೇಳ್ಬಿಟ್ಟು ನಾನು ಕೊಡ್ತಾ ಇದ್ದೀನಿ ಸ್ನೇಹಿತರೆ ಇವತ್ತು ನಾನು ಒಂದು ದಿನಪತ್ರಿಕೆಯನ್ನು ನೋಡಿದೆ ನನ್ನ ನಲವತ್ತೈದು ವರ್ಷದ ಸಿನಿಮಾ ಕೆರಿಯರ್ನಲ್ಲಿ ಮುಖಪುಟದಲ್ಲಿ ಆ ಒಂದು ಚಿತ್ರದ ಬಗ್ಗೆ ಬರ್ತಿದ್ದನ್ನ ನಾನು ನೋಡೇ ಇರಲಿಲ್ಲ ಇಲ್ಲಿವರೆಗೂ ನೋಡಿಲ್ಲ ಇವತ್ತು ಉದಯವಾಣಿ ಚಿತ್ರ ನೋಡದ ಪತ್ರಿಕೆ ನೋಡಿದಾಗ ಏನ್ರಿ ಆ ಚಿತ್ರದ ಬಗ್ಗೆ ಅವರು ಅಷ್ಟು ಹೆಗ್ಗಳಿಕೆಯಿಂದ ಒಂದು ಕನ್ನಡ ಚಿತ್ರ ಈ ರೀತಿ ಹೋಗ್ತಾ ಇದೆ ಅಂತ ಹೇಳಿ ಮುಖಪುಟದಲ್ಲಿ ಬರೆದಿದಾರಲ್ಲ ಇದಕ್ಕೆ ಕನ್ನಡ ಚಿತ್ರರಂಗ ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು ಅಂಥ ಒಂದು ಚಿತ್ರವನ್ನು ಮಾಡಿದಂಥವ್ರು ನನಗೆ ಈ ಎರಡು ಚಿತ್ರ ಪಾಲ್ಗುಣಿ ಮತ್ತು ನಮ್ಮ ಕಸ್ಟಡಿ ಎರಡೂ ಚಿತ್ರಗಳು ಕೂಡ ಆ ಮಟ್ಟದಲ್ಲೇ ಹೋಗಲಿ ಅಂತ ನಾವೆಲ್ಲರೂ ಹಾರೈಸ್ತೀವಿ ಒಳ್ಳೇದಾಗುತ್ತೆ ಯಾಕೆಂತ ಹೇಳಿದ್ರೆ ಇಷ್ಟು ಕಷ್ಟಪಟ್ಟು ಮಾಡಿದ್ದಾರೆ ಮಾಡುವಾಗ ನೀವು ನಾನು ಈ ಚಿತ್ರ ನೋಡುವಾಗ ಅಂದ್ಕೊಂಡೆ ಒಂದು ಕಡೆ ಆ್ಯಕ್ಷನ್ನು ಒಂದು ಕಡೆ ಸೋಷಿಯಲ್ ಒಂದು ಪಾಲ್ಗುಣಿ ಅಂತ ಕೇಳಿದ ತಕ್ಷಣ ಅದು ಸೋಷಿಯಲ್ ಅಂತ ಒಬ್ಬ ಹೆಣ್ಮಗಳ ಮೇಲೆ ಮಾಡಿದರೆ ಇದು ಇವತ್ತು ಸಮಾಜ ಯಾವ ದಿಕ್ಕ ಹೋಗ್ತಾ ಇದೆ ಅದರ ಬಗ್ಗೆ ಈ ಚಿತ್ರ ಮಾಡಿದ್ದಾರೆ ಭಾಳ ಆಯಿತು ಮೇಡಮ್ ತವೇನಾ ಇನ್ಸ್ಪೆಕ್ಟ್ರು ಹಾಂ ಅದು ನೀನು ನಿಜವಾಗಿ ಆ ಡಿಪಾರ್ಟ್ಮೆಂಟಿಗೆ ಸೇರಬೇಕಾಗಿತ್ತು ಅಂತ ನನಗೀಗ ಅನ್ನಿಸ್ತಾ ಇದ್ದೆ ಅಲ್ಲೇ ಇರಬೇಕಾಗಿತ್ತು ನೀವು ಇನ್ನೂ ಹೆಚ್ಚು ಕನ್ನಡಿಗರಿಗೆ ಅನುಕೂಲ ಆಗ್ತಾ ಇತ್ತು ನಿಮ್ಮಂಥ ಇರಲಿ ಏನೇ ಆಗಲಿ ಚಿತ್ರದಲ್ಲಿ ಈ ಒಳ್ಳೆ ನಟನೆ ಮಾಡಿದೀರ ನೋಡಿದೆ ಎಲ್ಲರೂ ಕೂಡ ಚೆನ್ನಾಗಿ ಮಾಡಿದ್ದಾರೆ ನನಗೆ ನಾನು ಹೇಳೋದಿಷ್ಟೇ ನಾನು ಕೇಳ್ಕೊಳೋದು ಇಷ್ಟೇ ಒಳ್ಳೆ ಚಿತ್ರ ಮಾಡಿದರೆ ಜನ ಬರ್ತಾರೆ ಅಂಥ ಚಿತ್ರಗಳನ್ನು ತಾವೆಲ್ಲರೂ ಮಾಡಿ ಹಣ ಬಹಳ ಸುಲಭವಾಗಿ ನಾವು ಕಳ್ಕೊಡ್ತೀವಿ ಇಲ್ಲೊಬ್ಬರು ಭಾಳ ಹಿರಿಯರಿದ್ದಾರೆ ಪತ್ರಕರ್ತರು ವಾಸು ಸುಮ್ಮನೆ ಕೂತಿದ್ದಾರೆ ಅವರ ಅನುಭವಗಳೇನ ನೀವು ಕೇಳಿಕೊಡಿ ದಯವಿಟ್ಟು ಯಾಕೆ ಅಂತ ಹೇಳಿದ್ರೆ ಅವರ ಅನುಭವ ಇದೆಯಲ್ಲ ಅದನ್ನ ನಾವೆಲ್ಲರೂ ಕೂಡ ಇವತ್ತು ಎತ್ತಿಡ್ ಅಂತ ಇದರಿಂದ ಬಂದಂತವ್ರು ಇವತ್ತು ಅವರು ಕೂಡ ಇವತ್ತು ಕೂಡ ಇದ್ದಾರೆ ಇವತ್ತು ಅವರು ಅವರ ಮುಂದೆ ಈ ಚಿತ್ರದ ಟ್ರೈಲರ್ನ ತೋರಿಸ್ತಾ ಇದ್ದಾರೆ ನನಗೆ ಖುಷಿ ಆಯ್ತು ನಾಗೇಶ್ ಅವ್ರೆ ನಾಗೇಶ್ ನಾಗೇಶ್ ಅವ್ರೆ ಬನ್ನಿ ನಿಮ್ಮಿಬ್ಬರಿಗೂ ಒಳ್ಳೇದಾಗ್ಲಿ ನಾವು ಹರ್ಸೋದಿಷ್ಟೇ ಮಿಕ್ಕಿದ್ದು ಪ್ರೇಕ್ಷಕರು ಬಿಟ್ಟಿದ್ದು ಅವೆಲ್ಲವೂ ಕೂಡ ನಿಮಗೆ ಸಕ್ಸಸ್ ಸಿಗಲಿ ನೀವು ಒಳ್ಳೆ ಸಿನಿಮಾಗಳನ್ನ ಮುಂದೆ ಇರುವ ಚಿತ್ರಗಳನ್ನ ಮಾಡಿ ಅಂತ ನಾನು ಒಬ್ಬ ಚಿತ್ರೋದ್ಯಮಿಯಾಗಿ ನಿಮಗೆಲ್ಲ ಶುಭ ಹಾರೈಸ್ತೀನಿ ಚಿತ್ರತಂಡಕ್ಕೆ ಮತ್ತೆ ಎಲ್ರಿಗೂ ಪ್ರತಿಯೊಬ್ಬರಿಗೂ ಶುಭವಾಗಲಿ ನಮಸ್ಕಾರ ಏನಕ್ಕೆ ಹಾ ಒಂದು ಒಂದೇ ನಿಮಿಷ ನಾನು ಹೇಳ್ತೀನಿ ನಾನು ನೋಡಿದ ತಕ್ಷಣ ನನಗೆ ಫ್ಲಾಶ್ ಆಯಿತು ಆದರೆ ಆ ಕುಟುಂಬದಲ್ಲಿ ಒಬ್ರು ಅದನ್ನು ಅದು ಅವ್ರಿಗೆ ಬಿಟ್ಟಿದ್ದು ಹಾಗೆ ಯಾಕೆ ಅಂತ ಹೇಳಿದ್ರೆ ಅಲ್ಲ ನಾವು ನಾವಿಲ್ಲಿ ಬಂದು ಗೊಂದಲ ಸೃಷ್ಟಿ ಮಾಡೋದಕ್ಕೆ ನಾನು ಇಷ್ಟಪಡಲ್ಲ ದಯಮಾಡಿ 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 ನಿಮ್ಮ ಸಲಹೆ ನಿಮ್ಮ ಆ ಸಲಹೆಯನ್ನ ಅವರು ಸ್ವೀಕಾರ ಮಾಡ್ತಾರೆ ಅನ್ಕೊಂಡಿದೀನಿ ಇಲ್ಲ ನಿಮ್ಮ ಸಲಹೆಯನ್ನ ಅವ್ರು ಸ್ವೀಕಾರ ಮಾಡ್ತಾರೆ ಅನ್ಕೋ ಅಂತ ನನಗೆ ಗೊತ್ತಿದೆ ಆ ನಂಬಿಕೆ ನನಗಿದೆ ಅದು ಎಲ್ಲೋ ಒಂದು ಕಡೆ ತಪ್ಪಾಗಿರ್ಬೋದು ಅದನ್ನ ಬಿಡಿ ಅದನ್ನ ನಾವು ಮುಂದಿನ ಅದು ಇದು ಮಾಡೋದು ಬೇಡ ಒಟ್ಟಾರೆ ನಾವೆಲ್ಲರೂ ಸೇರಿ ಅಂತ ಹೇಳಿದ್ರೆ ಬಹಳ ದಿನಗಳ ಮೇಲೆ ಈ ಒಂದು ಸಭಾಂಗಣ ಪೂರ್ತಿ ತುಂಬಿದೆ ಕೂತ್ಕೊಳ್ಳೋಕ್ಕೆ ಜಾಗ ಇಲ್ಲ ಹಾಗೆ ನಿಮ್ಮ ಚಿತ್ರಮಂದಿರದಲ್ಲೂ ಕೂಡ ಅದೇ ರೀತಿ ಆಗಲಿ ಅನ್ನೋದು ನಮ್ಮ ಆರೈಕೆ ಒಳ್ಳೇದಾಗ್ಲಿ ಅದು ಬೆಸ್ಟ್ ಅಲ್ಲ ನೀವು ಕೇಳ್ಕೊಳ್ಳಿ ನಾನ್ ಮಾತಾಡಿದ್ರೆ ಕೇಳಿಸ್ಕೊಳ್ಳಿಲ್ಲ ನಾಗೇಶ್ ಮಾತಾಡಿದ್ರೆ ಕೇಳಿಸ್ಕೊಟ್ರು ದಯವಿಟ್ಟು ದಯವಿಟ್ಟು ಆ ಚರ್ಚೆ ಬೇಡ ಅವ್ರು ಖಂಡಿತ ಮಾಡ್ತಾರೆ ಯಾಕೆಂದ್ರೆ ನನ್ನ ಹುಡುಗರವರು ಖಂಡಿತ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ ಅದನ್ನ ದಯವಿ ದಯಮಾಡಿ ನಾವೆಲ್ಲರೂ ಗೊಂದಲಕ್ಕೆ ಯಾರು ಹೋಗೋದು ಬೇಡ ಅವರು ಎಲ್ಲ ಕೈ ತಪ್ಪಿದೆ ಮಾಡ್ತಾರೆ ಅನ್ನತಕ್ಕಂಥ ಭರವಸೆ ಇದೆ ಮಾಡ್ತಾರೆ ಒಳ್ಳೇದಾಗ್ಲಿ ನರ್ಸಿಮ್ಲೂ ಸರ್ ದಯಮಾಡಿ ಟ್ರೈಲರ್ ನೋಡಿದ್ದೀರಾ ಹೇಗೆ ಅನಿಸ್ತು ದಯವಿಟ್ಟು ತಿಳಿಸಿ ಎಲ್ರಿಗೂ ನಮಸ್ಕಾರ ಸರ್ ಇವತ್ತು ಖುಷಿ ಆಗುತ್ತೆ ಸರ್ ನಾವು ಚಿತ್ರಮಂದಿರ ತುಂಬಿದ್ರೆ ಚಿತ್ರಮಂದಿರ ತುಂಬಿದೆ ಅಂತ ಹೇಳಿ ಫೋರ್ಡ್ ಹಾಕ್ತಿವಿ ಸರ್ ಇವತ್ತು ಓವರ್ ಫ್ಲೋ ಇದೆ ಔಟ್ ಸ್ಟ್ಯಾಂಡಿಂಗ್ ಆಗಿ ನಿಂತ್ಕೊಂಡಿದ್ದಾರೆ ಇದನ್ನೇನಂತ ಕರಿಬೇಕು ಸೋ ಅಂತ ಇರಬೇಕು ಏನಂತ ಗೊತ್ತಿಲ್ಲ ನಮ್ಮ ನಿರ್ಮಾಪಕರಾದ ನಾಗೇಶ್ ಅವರು ಹಾಗೂ ಜೆ ಜೆ ಶ್ರೀನಿವಾಸ್ ಅವರು ಇಬ್ಬರು ಕಂಬೈಂಡ್ ಆಗಿ ಮಾಡಿದ್ದಾರೆ ಈ ಸಿನಿಮಾಗಳು ಇತ್ತೀಚಿನ ಒಂದು ಎರಡು ಮೂರು ವಾರದಿಂದ ಚಿತ್ರರಂಗಕ್ಕೇನೆ ಒಳ್ಳೆ ದಿನಗಳು ಶುಭ ಆರಂಭವಾಗಿ ಇದು ಸಂಶಯವೇ ಇಲ್ಲ ಯಾಕಂದ್ರೆ ಸುಮಾರು ವರ್ಷಗಳಿಂದ ನಾನು ನೋಡಿದ್ದೀನಿ ಸರ್ ಏನು ಹೋಗ್ತಾ ಇದಲ್ಲ ಇವತ್ತು ಸೂಪ್ರಮ್ ಸೋ ಏನು ಅಂತ ಇದೆ ಅಲ್ಲೂ ಸೋ ಸೂಪ್ರಮ್ ಸೋ ಸೂಪ್ರಮ್ ಸೋ ಏನ್ ಮೇಡಮ್ ಅದು ನಮ್ಮ ಆಡಿಯನ್ಸು ಕೌಂಟ್ ಬರ್ತಾ ಇಲ್ಲ ಎಂಟೇ ಟಿಕೆಟ್ ಬುಕ್ ಅಲ್ಲಿ ಬುಕ್ ಆಗ್ತಾ ಇದೆ ಸತತವಾಗಿ ನಾಲ್ಕು ದಿನಗಳಿಂದ ನಮ್ಮ ಬೆಂಗಳೂರಲ್ಲಿ ಎಲ್ಲ ಸೋ ಫುಲ್ಲಾಗಿದೆ ಸರ್ ಇದು ಇನ್ನು ಮುಂದೆ ನಮ್ಮ ಚಿತ್ರರಂಗ ಸುಭಿಕ್ಷವಾಗಿ ಇರ್ತದಂತೇಳಿ ನಾವು ಅನ್ಕೊಂಡಿದ್ವಿ ನಾವು ನಾಲ್ಕು ತಿಂಗಳಿಂದ ನೊಂದ್ಕೊಂಡ್ಬಿಟ್ಟಿದ್ವಿ ಮುಂದಕ್ಕೆ ಏನು ನಮ್ಮ ಥಿಯೇಟರ್ ಏನ್ ಮಾಡಬೇಕಾಗಿದೆ ಯಾವ ರೀತಿ ನಾವು ನಿಭಾಯಿಸಬೇಕು ಯಾಕೆ ಇ ಎಮ್ ಐ ಕಲ್ಲಿ ಕಟ್ಟೋದು ಯಾಕೆ ಎಲೆಕ್ಟ್ರಿಕಲ್ ಬಿಲ್ ಕಟ್ಟೋದು ಅಂತೇಳಿ ಇದೆಲ್ಲ ನೋಡಿದಾಗ ನಮಗೆ ಒಳ್ಳೆ ಕಾಲ ಇನ್ನೂ ಇದೆ ಅನ್ನೋದು ನಮಗೆ ಸಿಗುತ್ತಾ ಇದೆ ನಮಗೇನು ಈ ಇಂಡಸ್ಟ್ರಿಯಲ್ಲಿ ಓದ್ತಿದ್ದಾನ ನಮ್ಮ ನಾಗೇಶ್ ಅವರು ಹಾಗೂ ಜೆ ಜೆ ಶ್ರೀನಿವಾಸ್ ಅವರು ಇಬ್ಬರು ಆಗಿ ಒಂದು ನಿರ್ಮಾಣ ಮಾಡಿದ್ದಲ್ದೇನೆ ಎರಡು ಸಿನ್ಮಾ ಅವರೇ ಡೈರೆಕ್ಷನು ಎರಡು ದಿನವೂ ಎರಡು ಸಿನಿಮಾನು ಒಂದೇ ದಿನ ಲಾಂಚ್ ಮಾಡ್ತೀವಿ ಒಂದೇ ದಿನ ನಾವು ಇದು ಅಂತ ಹೇಳಿದ್ದಾರೆ ಸರ್ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ಈಗ ಸುಮಾರು ಪಿಕ್ಚರ್ಗಳು ನಿಂತ್ಕೊಂಡಿದೆ ಇನ್ನೂ ಆಗಸ್ಟ್ ಫಸ್ಟ್ಗೆ ಒಂದು ಐದಾರು ಸಿನಿಮಾ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ದಯವಿಟ್ಟು ನೀವು ದುಡ್ಗಬೇಡಿ ಒಳ್ಳೆ ಗ್ಯಾಪ್ ನೋಡ್ಕೊಂಡು ಹಾಕಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಈಗ ಈಗಂತೂ ಜನ ಥಿಯೇಟ್ರ್ಗಲ್ಲಿ ಬರ್ತಾ ಇದ್ದಾರೆ ನಿಮ್ಗೂ ಒಳ್ಳೇದಾಗುತ್ತೆ ನಾವು ಇದ್ದೀವಿ ನಿಮ್ಮನ್ನ ನಾವು ಆರ್ಡ್ರ್ ಆರ್ಡ್ರ್ ಮಾಡ್ತಾ ಇಲ್ಲ ಎಂಟನೇ ತಾರೀಕು ಅಂದರೆ ಸುಮಾರು ಪಿಕ್ಚರ್ಗಳಿದೆ ಸರ್ ಒಂದನೇ ತಾರೀಕು ಇದೆ ಎಣ್ಣೆ ತಾರೀಕು ಇದೆ ಅವೆಲ್ಲ ನೋಡ್ಕೊಂಡು ಗ್ಯಾಪಲ್ಲಿ ಪಡಿ ಕಷ್ಟಪಡಿ ಸಿನಿಮಾಗಳು ಮಾಡಿದಿರಿ ಎರಡು ಸಿನಿಮಾ ಮಾಡಿದಿರಿ ಅಲ್ವಾ ನಾವು ಟ್ರೈ ಟ್ರೈ ಅಲ್ಲ ಮಾಡಲಿ ಸರ್ ಮಾಡಲಿ ಆ ಥರ ಅಂತ ನಾವು ಹೇಳೋ ಧರ್ಮ ನಾವು ಹೇಳ್ತಾ ಇದ್ವಿ ಸರ್ ಇಂಡಸ್ಟ್ರಿಗೆ ಒಳ್ಳೇದಾಗ್ಲಿ ನಮ್ಮ ಥಿಯೇಟ್ರ್ಗಳಿಗೂ ಸಿನಿಮಾಗಳು ಸಿಕ್ಕಲಿ ಇನ್ನೊಂದು ವಿಶೇಷ ಏನಂದರೆ ನಮ್ಮ ಚಿತ್ರರಂಗದಲ್ಲಿ ನಮ್ಮ ಶಿಲ್ಪಾ ಶ್ರೀನಿವಾಸ್ ಅವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ ಅವರು ಹೀರೋ ಲೆವೆಲಲ್ಲಿ ಒಂದು ಪಾತ್ರ ಬಯಸ್ತಾ ಇದ್ದಾರೆ ಶಿಲ್ಪೀನಾ ಅಂತ ಸರ್ ಇಲ್ಲ ಇಲ್ಲ ಸರ್ ಇಲ್ಲ ಇಲ್ಲ ಅದು ಅದೂ ಒಂದು ಸುಭದಾಯಕ ಶುಭದಾಯಕ ಮುಂದಿನ ದಿನಗಳಲ್ಲಿ ಏನು ಕಷ್ಟ ಅಂತ ಮದೇ ಪಾಲ್ಗೊಂಡು ಅಂತ ಮಾಡಿದರೆ ಅವ್ರಿಗೂ ಸಕ್ಸಸ್ ಸಿಕ್ಕಲಿ ಒಳ್ಳೇದಾಗಲಿ ಇವತ್ತಿನ ದಿನ ಒಳ್ಳೆ ಟೈಮಲ್ಲಿ ನೀವು ರಿಲೀಸ್ಗೆ ಕೈ ಇಟ್ಟಿದೀರ ನೋಡ್ಕೊಂಡು ಮಾಡಿ ಇಷ್ಟ ಸರ್ ನಮಸ್ಕಾರ ನಾನು ಈ ಭಾವಚಿತ್ರದ ಅಣ್ಣವರ ಭಾವಚಿತ್ರದ ಗೊಂದಲದಲ್ಲಿ ಹೇಳೋದು ಮಾಡಿಸ್ಬಿಟ್ಟೆ ಅಷ್ಟು ಚೆನ್ನಾಗಿ ಹೋಗ್ತಾ ಇದೆ ಆ ಚಿತ್ರ ನಾನು ಇವತ್ತು ಬೆಳಗ್ಗೆ ಈ ಒಂದು ಮೀಡಿಯಾದಲ್ಲಿ ನೋಡಿದೆ ಯೂಟ್ಯೂಬ್ನಲ್ಲಿ ನೋಡೋವಂಥ ಸಂದರ್ಭದಲ್ಲಿ ಎಂಬತ್ತು ಎರಡು ಸ್ಕ್ರೀನ್ ಕೊಟ್ಟಿದಂಥ ಚಿತ್ರ ಇವತ್ತು ನೂರ ಎಪ್ಪತ್ತಕ್ಕೋ ನೂರ ಎಪ್ಪತ್ತೆರಡಕ್ಕೋ ಸ್ಕ್ರೀನ್ ಕೊಟ್ಟಿದ್ದಾರೆ ಆ ಒಂದು ಚಿತ್ರಕ್ಕೆ ನಾವೇ ಇಲ್ಲೋ ನಾವು ಪ್ರೇಕ್ಷಕರನ್ನ ದೂರ ಮಾಡಿಕೊಡ್ತಾ ಇದ್ದೀವಿ ರೇಟ್ ಆಫ್ ಅಡ್ಮಿಷನ್ ನೋಡಿದೆ ಮುನ್ನೂರು ನಾನೂರು ರೂಪಾಯಿ ಇಟ್ಟಿದ್ದಾರೆ ಯಾವಾಗ್ಲೇ ಮಾಡ್ಲಿ ಬಂದು ಜನ ಸಿನಿಮಾಗೆ ಬರ್ತಾ ಇದಾರೆ ರೇಟ್ ಆಫ್ ಅಡ್ಮಿಷನ್ ಅಲ್ಲಿ ಅದನ್ನ ಏಕಾಏಕಿ ಮಾಡಿದ್ರೆ ನಾವು ಪ್ರೇಕ್ಷಕರನ್ನ ಕಳ್ಕೊಡ್ತೀವ ಇಲ್ವಾ ಅಂತ ಒಂದು ಕೆಲಸ ಮಾಡಿಬಿಟ್ಟಿದ್ದಾರೆ ಇಲ್ಲ ಅದು ಈ ತಿಂಗಳಲ್ಲ ಅದಾಗದು ಅದನ್ನ ಸ್ವಲ್ಪ ಸಂಬಂಧಪಟ್ಟವರು ಸ್ವಲ್ಪ ಆಲೋಚನೆ ಮಾಡಿದ್ರೆ ತುಂಬಾ ಒಳ್ಳೇದು ಯಾಕೆ ಅಂತ ಹೇಳಿದ್ರೆ ಮುನ್ನೂರು ನಾನೂರು ಹೇಳಿದ ತಕ್ಷಣ ನೆಕ್ಸ್ಟ್ ವೀಕ್ ಅಲ್ಲಿ ಪಿಕ್ಚರ್ ರಿಮೂವ್ ಮಾಡ್ಬಿಡ್ತಾರೆ ನಾವೇ ಕೈಯಾರ ಮಾಡ್ಕೊಡ್ತಾ ಇದ್ವಿ ಅಲ್ಲ ನಾನು ಹೇಳೋದು ನಾನು ಹೇಳೋದು ಬ್ಲಾಕ್ ಮಾರ್ಕೆಟ್ ಇವತ್ತಿಂದ ನಡೀತಾ ಇಲ್ಲ ಥಿಯೇಟರ್ ಸರ್ ನಮಸ್ತೆ ಎಲ್ರಿಗೂ ಇವತ್ತು ರೇಟ್ ಆಫ್ ಅರ್ಮಿಷನ್ ಬಗ್ಗೆ ಮಾತಾಡಕ್ಕೆ ಬಂದಿಲ್ಲ ನಾವು ಕಸ್ಟಡಿ ಮತ್ತೆ ಪಾಲ್ಗುಣಿ ಚಿತ್ರದ ಬಗ್ಗೆ ನಾವೆಲ್ಲರೂ ಬಂದಿದ್ದೀವಿ ಆಗಸ್ಟ್ ಎಂಟನೇ ತಾರೀಕು ಒಂದೇ ದಿನ ತಾವು ರಿಲೀಸ್ ಮಾಡ್ತಾರೆ ಶ್ರೀನಿವಾಸ್ ನಾಗೇಶ್ವರ ತಮ್ಗೆ ಒಳ್ಳೇದಾಗ್ಲಿ ಮತ್ತೆ ಒಂದು ಒಂದೇ ದಿನ ಒಂದೇ ಪ್ರೊಡಕ್ಷನ್ ಒಂದೇ ಡೈರೆಕ್ಷನ್ ಒಂದೇ ಪ್ರೊಡ್ಯೂಸರ್ ಇನ್ನೂ ನಿಜವಾದ ಇತಿಹಾಸದಲ್ಲಿ ದಾಖಲೆ ಆಗ್ತಿದೆ ಅಲ್ವಾ ಒಳ್ಳೇದಾಗ್ಲಿ ಶ್ರೀನಿವಾಸ ಹಾಗೆ ಉಮೇಶ್ ಬಣ್ಕರ್ ಅವರು ದಯವಿಟ್ಟು ವೇದಿಕೆಯ ಒಳಗಡೆ ಇಳಿತಿರುದ್ದಾರೆ ಕಾಣಿಸ್ತಾನೆ ಈಗ ಆಲ್ರೆಡಿ ಜಯ ಜಯ ಶ್ರೀನಿವಾಸ್ ಅವರು ಮತ್ತು ನಮ್ಮ ಇವರು ಯಾರು ನಾಗೇಶ್ ಕುಮಾರ್ ಅವ್ರು ಬಂದು ಹೇಳಿದ್ರು ನೆಕ್ಸ್ಟು ಇನ್ನೊಂದು ಇದಿದೆಯಂತೆ ಏನೋ ಪ್ರೆಸ್ ಮೀಟ್ ಇದೆಯಂತೆ ಅವ್ರು ಕಾಯ್ತಾ ಇದ್ದಾರೆ ಬೇಗ ಮುಗಿಸ್ಕೊಂಬಿಡೋಣ ಅನ್ನೋ ಮಾತಂದರು ಒಂದು ಮಾತ್ರ ಸತ್ಯ ಈಗ ಆಲ್ರೆಡಿ ಎಲ್ಲ ದಿಗ್ಗಜರು ಮಾತಾಡಾಗಿದೆ ನನಗೆ ರಾಜನ್ ನಾಗೇಂದ್ರ ಬಪ್ಪಿ ಲಹರಿ ದೊರೆ ಭಗವಾನ್ ಇವ್ರುಗಳ್ನ ನೋಡ್ಕೊಂಡು ಬಂದಿದ್ವಿ ಈಗ ಅದಕ್ಕೊಂದು ಹೊಸ ಸೇರ್ಪಡೆ ಆಗಿದೆ ಜೆ ಜೆ ಶ್ರೀನಿವಾಸು ಮತ್ತು ನಮ್ಮ ನಾಗೇಶ್ ಕುಮಾರ್ ಅವರು ಅಂದ್ರೆ ಇವರ ಕಾಂಬಿನೇಷನ್ ನಲ್ಲಿ ಮೊದಲನೇ ಅದು ಒಂದೇ ದಿವ್ಸನೇ ಎರಡು ಸಿನಿಮಾ ರಿಲೀಸ್ ಆಗ್ತಾ ಇರೋದು ಬಹಳ ಖುಷಿ ಕೊಡ್ತಕ್ಕಂಥದ್ದು ಆಮೇಲೆ ಟೀಸರ್ ನೋಡಿದಾಗ ಒಂದು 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 ತುಂಬ ಆ್ಯರೋಗೆಂಟ್ ಆಗಿದ್ರೆ ಇನ್ನೊಂದು ತುಂಬ ಸೆಂಟಿಮೆಂಟ್ ಆಗಿರುವಂಥ ಒಂದು ಸಿನಿಮಾ ಇತ್ತು ಆ ಥರದ ಎರಡೂ ಕಲ್ಪನೆಗಳನ್ನು ಒಂದೇ ಸಾರಿ ಯೋಚನೆ ಮಾಡಿ ಒಂದೇ ಸರಿ ನಿರ್ಮಾಣ ಮಾಡಿ ನಿರ್ದೇಶನ ಮಾಡಿ ಒಂದೇ ದಿವಸ ಬಿಡುಗಡೆ ಮಾಡ್ತಾ ಇರೋದು ಕೂಡ ಎಲ್ಲೋ ಒಂದು ಸ್ವಲ್ಪ ಬೇರೆದಕ್ಕೆಲ್ಲ ಕಂಪೇರ್ ಮಾಡೋಕ್ಕೆ ಹೋದರೆ ಯಾಕಂದರೆ ಇತಿಹಾಸಕಾರ ಇಲ್ಲಿ ತುಂಬ ಜನ ಇದ್ದೀರಿ ಆ ಥರದ ವ್ಯವಸ್ಥೆಯಲ್ಲಿ ಒಬ್ಬ ಒಬ್ರದೇ ಸಿನಿಮಾಗಳು ಬಿಡುಗಡೆ ಆಗ್ತಾ ಇರೋದು ನನಗಂತಹ ಮಟ್ಟಿಗೆ ಪ್ರಾಯಶ ನಿಮ್ಮದೇ ಅಂತ ಕಾಣಿಸ್ತಾ ಇದೆ ಅಲ್ಲ ಬಸ್ ಅಲ್ಲಲ್ಲ ಒಂದೇ ಡೈರೆಕ್ಟ್ರು ಒಂದೇ ಪ್ರೊಡ್ಯೂಸರ್ ಅನಾದ ಬಗ್ಗೆ ನನಗೆ ಮಾಹಿತಿ ಇಲ್ಲ ಬೇರೆ ಬೇರೆ ಪ್ರೊಡ್ಯೂಸರ್ಸ್ ಬೇರೆ ಹಾ ಅದು ಅದು ಗೊತ್ತ ನನಗೆ ಬಟ್ ಪ್ರೊಡ್ಯೂಸರ್ ಡೈರೆಕ್ಟರ್ ಎಸ್ ಇದೆ ಫಸ್ಟ್ ಅಲ್ವಾ ಅದನ್ನ ಸ್ವಲ್ಪ ನನಗೆ ಇದು ವಿಧಾಗ್ತಿಲ್ಲ ಆಲ್ ದಿ ಬೆಸ್ಟ್ ಒಳ್ಳೆದಾಗ್ಲಿ ಥ್ಯಾಂಕ್ ಯು ಧನ್ಯವಾದಗಳು ವಿಶ್ವನಾಥ್ ಎಲ್ಲರಿಗೂ ನಮಸ್ಕಾರ ಎಂಟನೇ ತಾರೀಕು ವರ್ಮ ಹಬ್ಬದ ದಿನ ಪಾಲ್ಗೊಣಿ ಮತ್ತು ಕಸ್ಟಡಿ ಫಿಲಮ್ ರಿಲೀಸ್ ಆಗ್ತಾ ಇದೆ ಲಕ್ಷ್ಮೀ ದೈದಿಂದ ಅವ್ರಿಗೆ ಖಜಾನೆ ತುಂಬಲಿ ಅಂತ ನಾನು ಬೇಡ್ಕೊಂತೀನಿ ಇದು ಒಂಥರ ಗಿನ್ನಿಸ್ ರೆಕಾರ್ಡ್ ಇದ್ದಂಗೆ ಒಂದೇ ಡೈರೆಕ್ಟರ್ ಎರಡ್ ಫಿಲಮ್ ರಿಲೀಸ್ ಮಾಡ್ತಿರೋದು ಇವಾಗ ಎಲ್ಲರೂ ಮಾತಾಡಿದ್ದಾರೆ ಅವ್ರ ದೇವ್ರು ಒಳ್ಳೇದು ಮಾಡಲಿ ಜೆ ಜಾ ಶ್ರೀನಿವಾಸ ಗು ನಾಗೇಶ್ ಕುಮಾರ್ ಗು ಸರ್ ಕೇಳ್ಕೊಂತೀವಿ ದಯಮಾಡಿ ವೇದಿಕೆ ಮುಂಭಾಗ ನಾವು ಈಗ ಅವರು ವಾಣಿಜ್ಯ ಮಂಡಳಿಯ ದ್ವನಿಯಾಗಿ ಈಗ ನಿರ್ದೇಶಕರ ಎಲ್ಲರ ವೇದಿಕೆಯಲ್ಲಿ ಯಾರ್ಯಾರಿದ್ದಾರೆ ಅವರ ದ್ವನಿಯಾಗಿ ನೀವ್ ಹೇಳ್ಬೇಕು ಸಂಗತವಾದ ಮಾಧ್ಯಮ ಮಿತ್ರರಿಗೆ ಹಾಗೂ ವೇದಿಕೆ ಮೇಲೆ ಇರುವಂತಹ ಸಿನಿ ದಿಗ್ಗಜರು ತುಂಬ ಖುಷಿ ಆಗ್ತದೆ ಎಲ್ರೂ ಆಹ್ವಾನ ಮಾಡಿದಂಥ ನಾಗೇಶ್ ಕುಮಾರ್ ಹಾಗೂ ಜೆ ಜೆ ಶ್ರೀನಿವಾಸ್ ಅವರಿಗೆ ಮೊದಲು ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ ಹಾಗೆಯೇ ಎರಡು ಸಿನಿಮಾ ಅಂದರೆ ಜೋಡಿ ಸಿನಿಮಾ ಜೋಡಿ ನಿರ್ಮಾಪಕರುಗಳು ಆದರೆ ಒಂಟಿ ನಿರ್ದೇಶಕ ನನಗೆ ತುಂಬ ಖುಷಿ ಏನಾಗ್ತದೆ ಅಂದರೆ ಸಿನಿಮಾಗಳು ಕಲೆಕ್ಷನ್ ಆಗ್ತಿಲ್ಲ ಅದಿಲ್ಲ ಇದಿಲ್ಲ ಏನೇನೋ ಹೇಳ್ತಾರೆ ಆದ್ರೆ ಇಂದಿನ ದಿನ ಇಬ್ಬ ಎರಡು ಸಿನಿಮಾವನ್ನ ಮಾಡಿದಂತ ಒಂದೇ ಟೀಮ್ ಅದನ್ನ ಒಂದೇ ದಿನ ಬಿಡುಗಡೆಗೆ ಸಿದ್ಧ ಮಾಡಿದರೆ ತುಂಬಾ ಖುಷಿ ಆಗ್ತದೆ ಹಾಗೆಯೇ ಈ ಸಿನಿಮಾದ ಅದು ಏನು ಪಾಲ್ಗೊನಿ ಬಂದು ಕಸ್ಟಡಿಯಲ್ಲೋ ಅಥವಾ ಕಸ್ಟಡಿಯಲ್ಲಿ ಪಾಲ್ಗುಣಿನ ಗೊತ್ತಿಲ್ಲ ಆದ್ರೆ ಆಗಸ್ಟ್ ಎಂಟನೇ ತಾರೀಕಿನಂದು ಈ ಸಿನಿಮಾ ಬಿಡುಗಡೆ ಆಗ್ತದೆ ಬಟ್ ಇವತ್ತು ನೋಡಿದಂತ ಏನು ಟೀಸರ್ ಇದೆ ಟೀಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ತುಂಬಾ ಖುಷಿ ಆಯ್ತು ಆ ಟೀಸರ್ ನೋಡಿದಾಗ ಸಿನಿಮಾನ ಎದ್ಬಿಟ್ರೆ ಇವರು ಖಂಡಿತ ಎರಡು ಸಿನಿಮಾದು ಕೂಡ ಸಕ್ಸಸ್ ಆಗ್ತಾರೆ ಸಕ್ಸಸ್ ಆಗಲಿ ಅಂತ ಹೇಳಿ ಎಲ್ಲರ ಪರವಾಗಿ ನಾನು ವಿನಂತಿ ಮಾಡುತ್ತಾ ನನ್ನ ಮಾತನ್ನ ಮುಗಿಸ್ತೇನೆ ನಮಸ್ಕಾರ ಇವತ್ತು ಪಾಲ್ಗುಣಿ ಮತ್ತೆ ಕಸ್ಟಡಿ ಎರಡು ಚಿತ್ರಗಳಿಗೆ ಇವತ್ತೇ ಹೌಸ್ಫುಲ್ ಕಾಣಿಸ್ತಾ ಇದೆ ಒಂದೇ ಚಿತ್ರಗಳಲ್ಲೂ ಚಿತ್ರ ಬಿಡುಗಡೆ ಆದರೂ ಕೂಡ ಇದೇ ರೀತಿ ಕಂಟಿನ್ಯೂ ಆಗಿ ಈಗೇನು ಒಂದು ತ್ರೀ ಫೋರ್ ಪಿಕ್ಚರ್ಸ್ ಭಾಳ ಚಿತ್ರಾಂಕಿಯ ಒಂದು ಉತ್ಸಾಹವನ್ನು ಕೊಟ್ಟಿದೆ ಅದೇ ಥರ ಈ ಎರಡು ಚಿತ್ರಗಳು ಕೂಡ ಆದ ಸಂದರ್ಭದಲ್ಲಿ ಒಬ್ಬ ಇಬ್ರು ನಿರ್ಮಾಪಕರು ನಾಗೇಶ್ ಕುಮಾರ್ ಮತ್ತು ಜೋ ಜೆ ಜೆ ಶ್ರೀನಿವಾಸ್ ಇಬ್ಬರು ಎರಡು ಚಿತ್ರಗಳ ನಿರ್ಮಾಪಕರು ಹಾಗೆ ಜೆ ಜೆ ಶ್ರೀನಿವಾಸ್ ಎರಡು ಚಿತ್ರಗಳ ನಿರ್ದೇಶಕರು ಇದೆಲ್ಲ ವಿರಳ ಅನಿಸುತ್ತಿವಲ್ಲ ಕೆಲವರು ಎಲ್ಲವೂ ಎಲ್ಲವೂ ಕೂಡ ನಾವು ಭಾಳ ವರ್ಷಗಳಿಂದ ನೋಡ್ಕೊ ಬರ್ತಾಯಿದ್ವಿ ಎರಡು ಚಿತ್ರಗಳನ್ನು ನಿರ್ಮಾಣ ಮಾಡಿ ನಿರ್ದೇಶನ ಮಾಡಿರೋದು ತುಂಬ ನಾವಂತೂ ಭಾಳ ಕಂಡಿಲ್ಲ ಹಿಂದೆ ಮಾಡಿದ್ರೆ ಏನೋ ಗೊತ್ತಿಲ್ಲ ಹಾಗೆ ಈ ಚಿತ್ರಗಳಿಗೆ ಎರಡು ಚಿತ್ರಗಳು ಹೌಸ್ಫುಲ್ ಓಡೋ ಮುಖಾಂತರ ಆ ನಿರ್ಮಾಪಕರಿಗೆ ಹಣವನ್ನು ತಂದುಕೊಡ್ಲಿ ಆ ಚಿತ್ರ ತಂಡ ಇದು ಒಂದು ಒಳ್ಳೆಯ ಚಿತ್ರಗಳನ್ನು ಎಲ್ಲರೂ ಸೇರಿಕೊಂಡು ಒಳ್ಳೆಯ ಚಿತ್ರವನ್ನು ನಿರ್ಮಿಸಿದ್ದಾರೆ ನಾವು ನೋಡಿದ್ವಿ ನೋಡಿದಾಗ ಬ ಒಂದು ಟ್ರೈಲರಲ್ಲಿ ಎಲ್ಲ ಒಂದು ಕಡೆ ಒಂದು ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಇನ್ನೊಂದು ಬೇರೆ ಇನ್ನೊಂದು ಭಾಳ ಚೆನ್ನಾಗಿದೆ ಸೊ ಈ ಒಂದು ಚಿತ್ರಗಳಿಗೆ ಅಡಿ ಚಿತ್ರ ತಂಡಕ್ಕೆ ಮಾಡಿದಂಥ ಚಿತ್ರ ತಂಡಕ್ಕೆ ಶುಭವಾಗಲಿ ಈ ಚಿತ್ರ ಒಂದು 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 ಹಣವನ್ನು ಗಳಿಸ್ಲಿ ಅಂತ ಕೇಳ್ಕೊಡ್ತೀನಿ ನಮಸ್ಕಾರ ಚಿತ್ರರಸಿಕರಿಗೆ ವರಮಾಲಕ್ಷ್ಮಿ ಹಬ್ಬಕ್ಕೆ ಎರಡು ಪಿಚರ್ ನಮ್ಮ ನಾಗೇಶ್ ಕುಮಾರ್ ಜಯ ಶ್ರೀನಿವಾಸ ಅವರು ನಿರ್ಮಿಸಿರೋದು ಬಂಪರ್ ಆಫ್ ಅವರು ಒಂದು ಕ್ಲಾಸು ಒಂದು ಮಾಸು ನಾನು ನಮ್ಮ ಅಧ್ಯಕ್ಷರಿಗೆ ಹೇಳಿದ್ದೆ ಅವ್ರ ಥಿಯೇಟರ್ ಅಲ್ಲಿ ಲಾಸ್ಟ್ ಮಂತ್ ಅಲ್ಲಿ ಒಂದ್ಸರಿ ಕಲೆಕ್ಷನ್ ನೋಡಕ್ ಹೋದಾಗ ಡಲ್ ಆಗಿತ್ತು ಅಧ್ಯಕ್ಷರೇ ಯೋಚನೆ ಮಾಡಬೇಡಿ ನಮ್ಮ ಜುಲೈ ತಿಂಗಳಿಂದ ಎಲ್ಲ ಏನು ನೀವು ಇದು ನೋಡ್ತಾ ಇದ್ದೀರಿ ಇದು ಉಲ್ಟಾ ಆಗ್ತದೆ ಪ್ರೇಕ್ಷಕರು ಬಂದು ಬಂದು ಟಿಕೆಟ್ ಸಿಗದೆ ವಾಪಸ್ ಹೋಗ್ತಾರೆ ಹೌಸ್ಫುಲ್ಲು ಜನ ಕಂಟ್ರೋಲ್ ಮಾಡೋಕ್ಕೆ ನಾವು ನೇಮಿಸ್ಬೇಕಾಗ್ತದೆ ಅಂತ ಹೇಳಿದ್ದೆ ಅದೇ ಥರ ಈಗ ಎಕ್ಕ ಜೂನಿಯರ್ ಸೋ ಸೋ ಆಮೇಲೆ ನರಸಿಂಹ ಇವೆಲ್ಲ ಎಲ್ಲ ಪಿಚ್ಚರ್ಗಳನ್ನು ಆಮೇಲೆ ತಲೈವ ತಲೈವಿ ಹಿಂದಿ ಸೌರಿ ಅನ್ನುವ ಎಲ್ಲ ಹೌಸ್ಫುಲ್ ಎಲ್ಲ ಜ್ವರ ನಡೀತಾ ಥಿಯೇಟರ್ ಒಳಗೆ ಲಾಟಿ ಚಾರ್ಜ್ ಕಾಲ ಬಂದಿದೆ ಇದು ಹಿಂಗೆ ಮುಂದುವರಿಲಿ ಚಿತ್ರರಂಗ ಬಾಳ್ಲಿ ಬೆಳಗಲಿ ಹಾಗೆ ಒಂದೇ ದಿನ ಎರಡು ಪಿಚ್ಚರ್ ರಿಲೀಸ್ ಮಾಡ್ತಾ ಇರೋ ನಮ್ಮ ಜೆಜ ಶ್ರೀನಿವಾಸು ನಾಗೇಶ್ ಕುಮಾರ್ ಅವ್ರಿಗೆ ಒಳ್ಳೇದಾಗ್ಲಿ ನಮಸ್ಕಾರ